ಸ್ನೇಹಿತರೆ, ಟಾಪ್1superacademyಗೆ ಸ್ವಾಗತ. ಇವತ್ತು ನಾವು 6ನೇ ತರಗತಿಯಿಂದ 10ನೇ ತರಗತಿಯ ವಿಡಿಯೋ ಸರಣಿಯಲ್ಲಿ ಪ್ರಾಚೀನ_ನಾಗರಿಕತೆಗಳು, ಈ ಪ್ರಾಚೀನ_ನಾಗರಿಕತೆಗಳು ಒಂದು 6 ನಾಗರಿಕತೆಗಳಿವೆ. ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ 6ನೇ ತರಗತಿಯ ಮತ್ತು 8ನೇ ತರಗತಿಯ ಬುಕ್ನಲ್ಲಿರ್ತಕ್ಕಂತಹ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡ್ಕೊಳ್ಳೋಣ. ನೀವು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬರಾಗಿದ್ದರೆ. ಇದು 6ನೇ ತರಗತಿಯಿಂದ 10ನೇ ತರಗತಿಯ ನಾಲ್ಕನೇ ವಿಡಿಯೋ. ನೀವು ಹಿಂದಿನ 3 ವಿಡಿಯೋಗಳನ್ನು ನೋಡದೇ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ, ಹೋಗಿ ನೋಡಿ. ಇವತ್ತಿನ ವಿಡಿಯೋ ಕೊನೆಯ ತನಕ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲನೆಯದಾಗಿ ಈಜಿಪ್ಟ್_ನಾಗರಿಕತೆ. ಈ ಈಜಿಪ್ಟ್_ನಾಗರಿಕತೆ ಜಗತ್ತಿನ ಮೊಟ್ಟ ಮೊದಲ ನಾಗರಿಕತೆಯಾಗಿದೆ. ಜಗತ್ತಿನ ಮೊಟ್ಟ ಮೊದಲ ನಾಗರಿಕತೆ ಯಾವುದಪ್ಪ ಅಂದ್ರೆ ಅದು ಈಜಿಪ್ಟ್_ನಾಗರಿಕತೆ. ಇದು ನೈಲ್ ನದಿಯ ತೀರದಲ್ಲಿ ಹುಟ್ಕೊಳ್ಳುತ್ತೆ. ಎಲ್ಲ ನಾಗರಿಕತೆಗಳು ಒಂದೊಂದು ನದಿಯ ತೀರದಲ್ಲಿ ಹುಟ್ಕೊಂಡಿದ್ದಾವೆ. ಆದ್ದರಿಂದ ಈ ಈಜಿಪ್ಟ್_ನಾಗರಿಕತೆಯು ಕೂಡ ನೈಲ್ ನದಿಯ ತೀರದಲ್ಲಿ ಹುಟ್ಟಿದೆ. ಜಗತ್ತಿನಲ್ಲಿ ಅತ್ಯಂತ ಉದ್ದವಾಗಿರ್ತಕ್ಕಂತಹ ನದಿ ನೈಲ್ ನದಿ. ನೈಲ್ ನದಿ ಈಜಿಪ್ಟನ್ನು ನೈಲ್ ನದಿಯ ವರಪ್ರಸಾದ ಅಂಥೇಳಿ ಕರೀತಾರೆ. ಈಜಿಪ್ಟಿನ ರಾಜರನ್ನು ಫೇರೋ ಅಂಥೇಳಿ ಕರೆಯುತ್ತಿದ್ದರು. ಈಜಿಪ್ಟಿನ ರಾಜರನ್ನು ಫೇರೋ ಎನ್ನುವರು. ಮೇನಸ್ ಮೊದಲ ಫೇರೋ ಆಗಿದ್ದನು. ಈಜಿಪ್ಟಿನ ರಾಜನನ್ನು ಫೇರೋ ಅಂತೇಳಿ ಕರೀತಿದ್ರು. ಈ ಈಜಿಪ್ಟಿನ ಮೊದಲ ಫೇರೋ ಯಾರಪ್ಪ ಅಂದ್ರೆ ಮೇನಸ್. ಇನ್ನು ಈಜಿಪ್ಟಿನರ ಕೊನೆಯ ರಾಣಿ, ಈಜಿಪ್ಟಿಯನ್ನರ ಕೊನೆಯ ರಾಣಿ ಕ್ಲಿಯೋಪಾತ್ರ. ಈ ಕ್ಲಿಯೋಪಾತ್ರ ಮತ್ತು ಜೂಲಿಯಸ್ ಸೀಸರ್ ನಡುವೆ ಒಂದು ಒಳ್ಳೆಯ ಲವ್ ಸ್ಟೋರಿ ಇದೆ. ಆ ಸ್ಟೋರಿ ಯಾರಿಗಾದ್ರೂ ಬೇಕಪ್ಪ ಅಂದ್ರೆ ಕೆಳಗಡೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಆ ವಿಡಿಯೋನು ತರಲು ಪ್ರಯತ್ನ ಮಾಡ್ತೇನೆ. ಈ ಅಂತಿಮವಾಗಿ ಈಜಿಪ್ಟನ್ನು 2300 ವರ್ಷಗಳ ಹಿಂದೆ ಅಲೆಕ್ಸಾಂಡರ್, ಗ್ರೀಕ್ ದೊರೆ ಅಲೆಕ್ಸಾಂಡರ್ ಗೆದ್ಕೋತಾನೆ. ಈ ಈಜಿಪ್ತಿಯನ್ನರು ಶವಗಳನ್ನು ಮಮ್ಮಿ ಎಂದು ಕರೆಯುತ್ತಿದ್ದರು. ಇವರು ಹೈಡ್ರೋಗ್ಲಿಫಿಕ್ಸ್ ಎಂಬ ಪವಿತ್ರ ಅಕ್ಷರ, ಈ ಹೈಡ್ರೋಗ್ಲಿಫಿಕ್ಸ್ ಪದದ ಅರ್ಥ ಪವಿತ್ರ ಅಕ್ಷರ ಎಂಬ ಚಿತ್ರಕಲೆ ಬಳಸ್ತಾ ಇದ್ರು. ಪ್ಯಾಪಿರಸ್ ಎಂಬ ಜೊಂಡು ಹುಲ್ಲಿನ ಮೇಲೆ ಮಸಿಯಿಂದ ಬರಿತಾ ಇದ್ರು. ಇವರು ಜೊಂಡು ಹುಲ್ಲಿನ ಮೇಲೆ ಬರವಣಿಗೆಯನ್ನ ಬರಿತಾ ಇದ್ರು. ಎರಡನೆಯದಾಗಿ ಮೆಸೊಪೊಟೇಮಿಯಾ ನಾಗರಿಕತೆ.
ಇರಾನ್ ದೇಶದ ಟೈಗ್ರಿಸ್ ಮತ್ತು ಯೂಫ್ರೆಟಿಸ್ ನದಿಗಳ ನಡುವಿನ ಪ್ರದೇಶದಲ್ಲಿ ಈ ನಾಗರಿಕತೆ ಬೆಳೆದು ಬರ್ತದೆ. ಟೈಗ್ರಿಸ್ ಮತ್ತು ಯೂಫ್ರೆಟಿಸ್ ನದಿಗಳ ನಡುವೆ ಮೆಸೊಪೊಟೇಮಿಯ ನಾಗರಿಕತೆ ಬೆಳಕಿಗೆ ಬರ್ತದೆ. ಈ ಪ್ರದೇಶವನ್ನು ಸುಮೇರಿಯನ್ನರು, ಬ್ಯಾಬಿಲೋನಿಯನ್ನರು, ಹಿಟ್ಟೇರರು, ಅಸ್ಸೀರಿಯನ್ನರು ಮತ್ತು ನವ ಬ್ಯಾಬಿಲಿಯನ್ನರು ಮೊದಲಾದ ಜನಾಂಗ ಈ ಮೆಸೊಪೊಟೇಮಿಯ ನಾಗರಿಕತೆಯನ್ನು ಆಳ್ತದೆ. ಸುಮೇರಿಯನ್ನರು ಕ್ಯೂನಿಫಾರಂ ಎಂಬ ಲಿಪಿಯನ್ನು ಬಳಸ್ತಾ ಇದ್ದರು. ಈ ಮೆಸೊಪೊಟೇಮಿಯ ನಾಗರಿಕತೆಗೆ ಇನ್ನೊಂದು ಸುಮೇರಿಯಂ ನಾಗರಿಕತೆ ಅಂತಲೂ ಕೂಡ ಕರೀತಾರೆ. ಯಾಕೆ ಸುಮೇರಿಯಂ ನಾಗರಿಕತೆ ಅಂತ ಹೇಳಿ ಕರೀತಾರಪ್ಪ ಅಂದ್ರೆ, ಈ ಪ್ರದೇಶವನ್ನು ಮೊದಲು ಆಳಿದವರು ಸುಮೇರಿಯನ್ನರು. ಆದ್ದರಿಂದ ಈ ನಾಗರಿಕತೆಯನ್ನು ಸುಮೇರಿಯಂ ನಾಗರಿಕತೆ ಅಂತೇಳಿ ಕರೀತಾರೆ. ಬ್ಯಾಬಿಲೋನಿಯಾದಲ್ಲಿ ಪ್ರಸಿದ್ಧ ಅರಸ ಹಮ್ಮುರಬಿ. ಈತನೇ ಮುಯಿಗೆ ಮುಯಿ ಎಂಬ ಕಾನೂನನ್ನು ಜಾರಿಗೆ ತರ್ತಾನೆ. ಮುಯಿಗೆ ಮುಯಿ ಅಂದ್ರೆ ಏನಪ್ಪಾ ಅಂದ್ರೆ ಈ ಕಾನೂನು ಸಂಹಿತೆ ಇದೊಂದು ಕಾನೂನು ಸಂಹಿತೆ. ಯಾರಾದರೂ ಒಬ್ಬನಿಗೆ ಹೊಡೆದ್ರೆ ಅವನು ಇವನಿಗೆ ಹೊಡೆಯೋದು, ಯಾರಾದರೂ ಅವನ ಕಾಲನ್ನು ಕಡಿದ್ರೆ ಇನ್ನೊಬ್ಬರು ಅವನ ಕಾಲನ್ನು ಕಡೆಯೋದು. ಮುಯಿಗೆ ಮುಯಿ ಅಷ್ಟು ಅವನೇನು ಮೋಸ ಮಾಡಿರ್ತಾನೋ ಅದರ ಡಬಲ್ ಇವನಿಗೆ ಮೋಸ ಮಾಡೋದನ್ನು ಮುಯಿಗೆ ಮುಯಿ ಅಂಥೇಳಿ ಕರೀತಾರೆ. ಅಸ್ಸಿಯನ್ನರ ಪ್ರಸಿದ್ಧ ದೊರೆ ಅಸೂರ್ ಬನಿಪಾಲ್. ಚಾಲ್ಡಿಯನ್ನರ ಪ್ರಸಿದ್ಧ ಅರಸ ನೆಬುಕಡ್ನಿಜರ್. ಈತನೇ ಜಗತ್ತಿನ 7 ಅದ್ಭುತಗಳಲ್ಲಿ ಒಂದಾದ ತೂಗು ಉದ್ಯಾನವನ ನಿರ್ಮಿಸಿದವರು ಯಾರಪ್ಪ ಅಂದ್ರೆ ನೆಬುಕಡ್ನಿಜರ್. ಇವರು ತೂಗು ಉದ್ಯಾನವನವನ್ನು ಬ್ಯಾಬಿಲೋನ್ ಎಂಬ ನಗರದಲ್ಲಿ ನಿರ್ಮಾಣ ಮಾಡ್ತಾರೆ. ಮೆಸೊಪೊಟೇಮಿಯನ್ನರ ಮಹಾಕಾವ್ಯ, ಇವ್ರದ್ದು ಒಂದು ಕಾವ್ಯವಿದೆ ಗಿಲ್ಗಮೇಶ್. ಗಿಲ್ಗಮೇಶ್ ಅನ್ನುವುದು ಈ ಮೆಸೊಪೊಟೇಮಿಯನ್ನರ ಮಹಾಕಾವ್ಯವಾಗಿದೆ. ಇವರು ಕ್ಯೂನಿಲಿಪಿ, ಕ್ಯೂನಿಫಾರಂ, ಕ್ಯೂನಿಲಿಪಿ ಅಂತೇಳಿ ಕರೀತಾರೆ. ಇದಕ್ಕೆ ಕ್ಯೂನಿಫಾರಂ ಎಂಬ ಬರಹವನ್ನು ಬಳಸ್ತಾ ಇದ್ರು. ಪರ್ಷಿಯಾದ ಚಕ್ರವರ್ತಿ ಸೈರಸ್ನಿಂದ ಈ ನಾಗರಿಕತೆ ಅಂತ್ಯಗೊಳ್ಳುತ್ತದೆ. ಸುಮೇರಿಯಂ ನಾಗರಿಕತೆ ಯಾರಿಂದ ಅಂತ್ಯಗೊಳ್ಳುತ್ತೆಪ್ಪ ಅಂದ್ರೆ ಸೈರಸ್ನಿಂದ ಈ ನಾಗರಿಕತೆ ಅಂತ್ಯಗೊಳ್ಳುತ್ತದೆ. ಮೂರನೆಯದಾಗಿ ಚೀನಾ ನಾಗರಿಕತೆ. ಭಾರತದ ಈಶಾನ್ಯ ದಿಕ್ಕಿನಲ್ಲಿರುವ ದೇಶವೇ ಚೀನಾ. ಈ ಚೀನಾ ನಾಗರಿಕತೆ ಹಳದಿ ನದಿಯ ತೀರದಲ್ಲಿ ಈ ನಾಗರಿಕತೆ ಹುಟ್ಕೊಳ್ತದೆ. ಈ ಚೀನಾದ ಮೊದಲ ಮನೆತನ ಶಾಂಗ್ ಮನೆತನ.
ಶಾಂಗ್ ಮನೆತನ ಆದ ನಂತರ ಚೌ ಮನೆತನ ಅಧಿಕಾರಕ್ಕೆ ಬರ್ತದೆ. ಈ ಚೌ ಮನೆತನದ ಪ್ರಸಿದ್ಧ ರಾಜ ಹುವಾಂಗ್. ಚೌ ಮನೆತನದ ಪ್ರಸಿದ್ಧ ರಾಜ ಹುವಾಂಗ್. ಇದರ ನಂತರ ಚೌ ಮನೆತನದ ನಂತರ ಚೀನ್ ಮನೆತನ ಅಧಿಕಾರಕ್ಕೆ ಬರ್ತದೆ. ಈ ಚೀನ್ ಮನೆತನ ಅಧಿಕಾರಕ್ಕೆ ಬಂದಿರುವುದರಿಂದಲೇ ಈ ದೇಶಕ್ಕೆ ಚೀನಾ ಎಂದು ಹೆಸರು ಬಂದಿದೆ. ಚೀನಾದ ಪ್ರಸಿದ್ಧ ಈ ಚೀನ್ ಮನೆತನದ ಪ್ರಸಿದ್ಧ ರಾಜ ಸಿ ಹುವಾಂಗ್ತಿ. ಸಿ ಹುವಾಂಗ್ತಿ ಇವನು 1500 ಮೈಲಿ ಉದ್ದದ ಚೀನಾದ ಮಹಾಗೋಡೆಯನ್ನು ನಿರ್ಮಿಸ್ತಾನೆ ಈ ಚೀನ್ ಮನೆತನದ ಪ್ರಸಿದ್ಧ ರಾಜ. ಇನ್ನು ಈ ಸಿ ಹುವಾಂಗ್ತಿ ನಿಧನದ ನಂತರ ಹಾನ್ ವಂಶ ಆಳ್ವಿಕೆಗೆ ಬರ್ತದೆ. ಹಾನ್ ವಂಶದ ಪ್ರಸಿದ್ಧ ದೊರೆ ಯುತಿ. ಇವರ ಚೀನಾ ದೇಶದ ರಾಜರ ಹೆಸರು ಈ ಥರ ಇವೆ. ಇವುಗಳನ್ನು ಬಹಳ ಟ್ವಿಸ್ಟವಾಗಿ ಇವುಗಳನ್ನು ಸ್ವಲ್ಪ ನೋಡ್ಕೊಳ್ಳಿ. ಯುತಿ ಚೀನಾ ಮತ್ತು ಯುರೋಪಿಯನ್ ನಡುವಿನ ವ್ಯಾಪಾರ ಮಾರ್ಗಕ್ಕೆ, ಚೀನಾ ಮತ್ತು ರೋಮ್ ನಡುವಿನ ವ್ಯಾಪಾರ ಮಾರ್ಗಕ್ಕೆ ರೇಷ್ಮೆ ಮಾರ್ಗ ಎಂದು ಕರೆಯುತ್ತಿದ್ದರು. ಚಹಾ ಮತ್ತು ರೇಷ್ಮೆಯನ್ನು ಪರಿಚಯಿಸಿದವರು ಚೀನಿಯರು. ಇದು ಕೂಡ ಒಂದು ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಚಹಾ ಮತ್ತು ಪರಿಚಯಿಸಿದವರು ಯಾರು ಅಂತ. ಅದನ್ನು ನೀವು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ನಾಲ್ಕನೆಯದಾಗಿ ಗ್ರೀಕ್_ನಾಗರಿಕತೆ. ಈ ಗ್ರೀಕರು ಇಂಡೋ ಯುರೋಪಿಯನ್ ಜನಾಂಗಕ್ಕೆ ಸೇರಿದವರು. ಇಂಡೋ ಯುರೋಪಿಯನ್ ಜನಾಂಗಕ್ಕೆ ಸೇರಿದವರು. ಅಥೆನ್ಸ್ ಗ್ರೀಕ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿದ ಒಂದು ಆದರ್ಶವಾಗಿರ್ತಕ್ಕಂತಹ ನಗರವಾಗಿದೆ ಅಥೆನ್ಸ್. ಫೆರಿಕ್ಲಿಸ್, ಈ ಫೆರಿಕ್ಲಿಸ್ ಕಾಲ ಆರಂಭವಾಗುತ್ತದೆ. ಈ ಫೆರಿಕ್ಲಿಸ್ನ ಕಾಲವನ್ನು ಗ್ರೀಸಿನ ಸುವರ್ಣಯುಗ ಅಂತೇಳಿ ಕರೀತಾರೆ. ಯಾವ ಕಾಲವನ್ನು ಗ್ರೀಸಿನ ಸುವರ್ಣಯುಗ ಅಂತೇಳಿ ಕರೀತಾರೆ ಅಪ್ಪ ಅಂದರೆ ಫೆರಿಕ್ಲಿಸ್ನ ಕಾಲವನ್ನು ಗ್ರೀಸಿನ ಸುವರ್ಣಯುಗದ ಕಾಲವೇ ಅಂತ ಹೇಳಿ ಕರೀತಾರೆ. ಡೇರಿಯಸ್ಸನ್ನು ಗ್ರೀಸ್ ಮೇಲೆ ದಾಳಿ ಮಾಡಿದಾಗ, ಈ ಡೇರಿಯಸ್ ಗ್ರೀಕ್ ಮೇಲೆ ದಾಳಿ ಮಾಡ್ತಾನೆ. ಆಗ ಅಥೆನ್ಸ್ ಮತ್ತು ಸ್ಮಾರ್ಟ್ ನಗರಗಳು ಎರಡು ಒಗ್ಗೂಡಿ ಪರ್ಸಿಯನ್ನರನ್ನು ಮ್ಯಾರಥಾನ್ ಎಂಬ ಕದನದಲ್ಲಿ ಸೋಲಿಸ್ತಾರೆ. ಎರಡೂ ಸೇರಿ ಮ್ಯಾರಥಾನ್ ಎಂಬ ಕದನದಲ್ಲಿ ಈ ಪರ್ಸಿಯರನ್ನು ಸಂಪೂರ್ಣವಾಗಿ ಮ್ಯಾರಥಾನ್ ಎಂಬ ಕದನದಲ್ಲಿ ಸೋಲಿಸಿದರು. ಈ ಗ್ರೀಕ್ನ ತ್ರಿಮೂರ್ತಿಗಳು, ಇವ್ರ ಬಗ್ಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗಿರ್ತಕ್ಕಂತಹ ಮಾಹಿತಿಯನ್ನು ನಿಮಗೆ ಕ್ಲಿಯರ್ ಆಗಿ ನೀಡ್ತೇನೆ. ಸಾಕ್ರೆಟಿಕ್ಸ್ನ ಶಿಷ್ಯ ಪ್ಲೇಟೋ, ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್, ಅರಿಸ್ಟಾಟಲ್ನ ಶಿಷ್ಯ ಅಲೆಕ್ಸಾಂಡರ್. ಇನ್ನೊಮ್ಮೆ ಸಾಕ್ರೆಟಿಕ್ಸ್ನ ಶಿಷ್ಯ ಪ್ಲೇಟೋ, ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್, ಅರಿಸ್ಟಾಟಲ್ನ ಶಿಷ್ಯ ಅಲೆಕ್ಸಾಂಡರ್. ಕ್ಲಾರಿಟಿ ಆಯ್ತಾ ಅಂದ್ಕೋತೀನಿ. ಇನ್ನು ಹೋಮರ್ ಎಂಬ ಕಣ್ಣಿಲ್ಲದ ಕವಿ ಇಲಿಯಡ್ ಮತ್ತು ಒಡಿಸ್ಸಿ ಎಂಬ ಮಹಾಕಾವ್ಯಗಳನ್ನು ರಚಿಸ್ತಾನೆ. ಕಣ್ಣಿಲ್ಲ ಅಂದರೂ ಹೇಗೆ ರಚಿಸ್ತಾ ಅವನಿಗೆ ಗೊತ್ತು. ಹೋಮರ್, ಇಲಿಯಡ್ ಮತ್ತು ಒಡಿಸ್ಸಿ ಇವು ಅಲೆಕ್ಸಾಂಡರ್ಗೆ ಅತ್ಯಂತ ಇಷ್ಟವಾಗಿರ್ತಕ್ಕಂತಹ ಗ್ರಂಥಗಳು. ಇನ್ನೊಬ್ಬ ಕವಿ ಮೈರಾನ್, ಅಂದಿನ ಪ್ರಮುಖ ಶಿಲ್ಪಿ ಮೈನಾರ್. ಇನ್ನೂ ಒಬ್ಬ ಫಾಲಿಗ್ಯಾಟಸ್ ಅಂದಿನ ಪ್ರಮುಖ ಚಿತ್ರಕಾರ. ಇನ್ನು ವೈದ್ಯಶಾಸ್ತ್ರದ ಪಿತಾಮಹ ಹಿಪ್ಪಾಕ್ರೆಟಿಕಸ್, ಈತ ಕೂಡ ಗ್ರೀಕ್ ದೇಶಕ್ಕೆ ಸೇರಿದವನು. ಐದನೆಯದಾಗಿ ರೋಮ್_ನಾಗರಿಕತೆ. ಟೈಬರ್ ನದಿಯ ದಂಡೆಯ ಮೇಲೆ ಈ ನಾಗರಿಕತೆ ಹುಟ್ಟಿಕೊಂಡಿತು. ರೋಮಿಯನ್ನರ ಮೂಲ ಪುರುಷರು ರೋಮುಲಸ್ ಮತ್ತು ರೀಮಸ್. ರೋಮುಲಸ್ ಮತ್ತು ರೀಮಸ್ರಿಂದ ಇದಕ್ಕೆ ರೋಮ್_ನಾಗರಿಕತೆ ಎಂದು ಹೆಸರು ಬಂದಿದೆ. ಪಾಂಪೆಯನ್ನು ಕೊಂದು ಜೂಲಿಯಸ್ ಸೀಸರ್ ಅಧಿಕಾರಕ್ಕೆ ಬಂದನು. ಪಾಂಪೆಯನ್ನು ಕೊಂದು ಜೂಲಿಯಸ್ ಸೀಸರ್ ಅಧಿಕಾರಕ್ಕೆ ಬರ್ತಾನೆ. ಈತ ಈಜಿಪ್ತಿಯನ್ ಗೆದ್ದು ಅಲ್ಲಿನ ರಾಣಿಯ ಕ್ಲಿಯೋಪಾತ್ರೆ ಆಗ ತಾನೇ ಹೇಳಿದೆ, ಜೂಲಿಯಸ್ ಸೀಸರ್ ಮತ್ತು ಕ್ಲಿಯೋಪಾತ್ರೆಯ ನಡುವೆ ಒಂದು ಒಳ್ಳೆಯ ಸಂಬಂಧ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ. ಜೂಲಿಯಸ್ ಸೀಸರ್ ಒಂದು ಜೂಲಿಯಸ್ ಕ್ಯಾಲೆಂಡರನ್ನು ಜಾರಿಗೆ ತರ್ತಾನೆ. ಜೂಲಿಯಸ್ ಸೀಸರ್ ಒಂದು ಒಳ್ಳೆಯ ಆಡಳಿತ ಮಾಡ್ತಾನೆ ನಿಜ, ಆದರೂ ಅವನು ಒಂದು ಕ್ಯಾಲೆಂಡರ್ನ ಜಾರಿಗೆ ತಂದನು. ಈ ಜೂಲಿಯಸ್ ಸೀಸರ್ನ ನಂತರ ಅಗಸ್ಟಸ್ ಸೀಸರ್ ಅಧಿಕಾರಕ್ಕೆ ಬರ್ತಾನೆ. ಈ ಅಗಸ್ಟಸ್ ಸೀಸರ್ನ ಮೊದಲ ಹೆಸರು ಆಕ್ಟೇವಿಯಸ್. ಆಕ್ಟೇವಿಯಸ್ ಇದು ಅಗಸ್ಟಸ್ ಸೀಸರ್ನ ಮೂಲ ಹೆಸರು. ಈತನ ಕಾಲವನ್ನು ರೋಮನ್ನಿಯನರ ಸುವರ್ಣಯುಗದ ಕಾಲವೆಂದು ಕರೀತಾರೆ. ಯಾರ ಕಾಲವನ್ನು ರೋಮನ್ನಿಯರ ಸುವರ್ಣಯುಗದ ಕಾಲ ಅಂತ ಹೇಳಿ ಕರೀತಾರೆಪ್ಪ ಅಂದರೆ ಅದು ಅಗಸ್ಟಸ್ ಸೀಸರ್. ಈ ರೋಮ್_ನಾಗರಿಕತೆಯಲ್ಲಿ ವರ್ಜಿಯಲ್ ರೋಮನ್ನಿಯರ ಒಬ್ಬ ಶ್ರೇಷ್ಠ ಕವಿ. ಈತ ಇನಿಯಡಿ ಎಂಬ ಮಹಾಕಾವ್ಯ ರಚಿಸ್ತಾನೆ. ಇನ್ನೊಬ್ಬ ಪ್ಲೀನಿಯಾ, ಈತ ನ್ಯಾಚುರಲ್ ಹಿಸ್ಟೋರಿ ಎಂಬ ವಿಶ್ವಕೋಶವನ್ನೇ ರಚನೆ ಮಾಡ್ತಾನೆ. ಆರನೆಯದಾಗಿ ಹರಪ್ಪ_ನಾಗರಿಕತೆ. ಇದು ಎಲ್ಲರಿಗೂ ತಿಳಿದಿರ್ತಕ್ಕಂತಹ ಮಾಹಿತಿ. ಅಂದರೂ ಇದನ್ನು ಎಲ್ಲ ನಾಗರಿಕತೆ ನೋಡ್ಕೊಳ್ಳೋ ಸಮಯದಲ್ಲಿ ಇದನ್ನು ನೋಡ್ಕೊಂಡು ಹೋಗೋಣ.
ಸಿಂಧೂ ನದಿಯ ದಂಡೆ ಮೇಲೆ ಈ ನಾಗರಿಕತೆ ಬೆಳೆದು ಬಂದಿತು. ಈ ಹರಪ್ಪ ನಗರವನ್ನು ದಯಾರಾಮ್ ಸಹನಿ ಪತ್ತೆ ಹಚ್ತಾನೆ. ದಯಾರಾಮ್ ಸಹನಿ. RD Banerjee Mohenjodaro ಎಂಬ ನಗರವನ್ನು ಪತ್ತೆ ಹಚ್ತಾನೆ. 1500ಕ್ಕೂ ಹೆಚ್ಚು ನೆಲೆಗಳು ಪತ್ತೆಯಾಗಿವೆ ಈ ಹರಪ್ಪ ನಾಗರಿಕತೆಯಲ್ಲಿ. ಈ ಹರಪ್ಪ ನಾಗರಿಕತೆಯ ವಿಸ್ತೀರ್ಣ ಎಲ್ಲಿವರೆಗಿತ್ತು ಅನ್ನೋದನ್ನು ನೋಡ್ಕೊಳ್ಳೋಣ. ಪೂರ್ವದ ಕೊನೆಯ ತುದಿ ಉತ್ತರ ಪ್ರದೇಶದ ಅಲಂಗಿಪುರ್, ಪಶ್ಚಿಮದ ಕೊನೆಯ ತುದಿ ಬಲೂಚಿಸ್ತಾನದ ಸುಕ್ತ ಜಂಡಾರ್, ಉತ್ತರದ ಕೊನೆಯ ತುದಿ ಕಾಶ್ಮೀರದ ಮಾಂಡು, ಇನ್ನು ದಕ್ಷಿಣದ ಕೊನೆಯ ತುದಿ ಮಹಾರಾಷ್ಟ್ರದ ಹೈಮಾಬಾದ್. ಸ್ನೇಹಿತರೆ, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ SDA ಮತ್ತು FDA ಎಕ್ಸಾಮ್ನಲ್ಲಿ ಹೊಂದಿಸಿ ಬರೆಯಾದರೂ ಕೇಳಬಹುದು. ಈ ಹರಪ್ಪ ನಾಗರಿಕತೆಗೆ ಮೆಸೊಪೊಟೇಮಿಯಾ ನಾಗರಿಕತೆಯವರು ಮೇಲುಹ ಎಂದು ಕರೆಯುತ್ತಿದ್ದರು. ಹರಪ್ಪಿಯನ್ನರು ಪಶುಪತಿ ಅಂದರೆ ಶಿವನನ್ನು ಪೂಜಿಸ್ತಾ ಇದ್ರು, ಪಶುಪತಿಯನ್ನು ಪೂಜಿಸ್ತಾ ಇದ್ರು. ಈ ನಾಗರಿಕತೆಯ ಜನರು ಚಿನ್ನವನ್ನ ಎಲ್ಲಿಂದ ಬಳಸ್ತಾ ಇದ್ರಪ್ಪ ಅಂದ್ರೆ ಕೋಲಾರದ ಚಿನ್ನಗಣಿಯಿಂದಲೇ ಇವರು ಚಿನ್ನವನ್ನ ಬಳಸ್ತಾ ಇದ್ರು. ಇವರಿಗೆ ಪರಿಚಯವಿಲ್ಲದ, ಈ ಸಿಂಧೂ ನಾಗರಿಕತೆಯ ಜನರಿಗೆ ಪರಿಚಯವಿಲ್ಲದ ಲೋಹ ಮತ್ತು ಒಂದು ಧಾನ್ಯ, ಈ ಕಬ್ಬು ಮತ್ತು ಕಬ್ಬಿಣ ಇವರಿಗೆ ಪರಿಚಯವಿಲ್ಲದಕ್ಕಂತಹ ವಸ್ತುಗಳಾಗಿವೆ. ಇನ್ನು 500 ನೆಲೆಗಳು ಈಗ ಪಾಕಿಸ್ತಾನಕ್ಕೆ ಸೇರಿವೆ. ಇನ್ನು 1000 ನೆಲೆಗಳು ನಮ್ಮ ಭಾರತ ದೇಶದಲ್ಲಿವೆ. ಈ ಹರಪ್ಪ ನಾಗರಿಕತೆಯನ್ನು ಮೊದಲು ಚಾರ್ಲ್ಸ್ ಮ್ಯಾಸಿಲ್ ಎಂಬ ವ್ಯಕ್ತಿ ಹೋಗ್ತಾನೆ. ಆತ ತಪ್ಪು ಉತ್ತರವನ್ನು, ತಪ್ಪು ಗೆಸ್ಸನ್ನು ಮಾಡಿರೋದರಿಂದ ಈತನ ಹೇಳಿಕೆಯನ್ನು ಪರಿಗಣಿಸುವುದಿಲ್ಲ, ತಪ್ಪು ಹೇಳಿಕೆ ನೀಡಿದ್ದಾನೆ ಅಂತೇಳಿ ಈತನ ವಾದವನ್ನು ಅಲ್ಲಿಗೆ ಕೈ ಬಿಡ್ತಾರೆ. ಓಕೆ ಸ್ನೇಹಿತರೆ, ಇವತ್ತು ನಾವು 6 ನಾಗರಿಕತೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳ್ಕೊಳ್ತೇವೆ. ಇಷ್ಟರ ಬಗ್ಗೆ ಹೆಚ್ಚಾಗಿ ಕ್ವಶನ್ಗಳನ್ನು ಕೇಳಿದ್ದಾನೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಆದ್ದರಿಂದ ಈ ಸರಣಿಯನ್ನು ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.